Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ತಪ್ಪದೆ ನೀವು ಕೂಡ ಮಾಡ್ಕೊಳ್ಳಿ. ಈ ಪರಿಹಾರ ಬಂದು ನಮಗೆ ವಾರಾಹಿ ದೇವಿಯ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರು ತಿಳಿಸಿಕೊಟ್ಟಂಥ ಒಂದು ಮಾಹಿತಿ ತುಂಬ ಉಪಯೋಗ ಆಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಹಾಗೂ ವಾರಾಹಿ ದೇವಿಗೆ ತುಂಬ ವಿಶೇಷ ದಿನಗಳು, ಎಷ್ಟೋ ಪರ್ವ ದಿನಗಳಿದೆ. ಪಂಚಮಿ, ಅಷ್ಟಮಿ, ಸಪ್ತಮಿ ಇದೆಲ್ಲ ಹೇಳಿದ್ದೀನಿ. ಆ ಥರ ಅಮಾವಾಸ್ಯೆ ದಿನ ಕೂಡ ನಾಳೆ ಮೌನಿ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ಈ ಅಮಾವಾಸ್ಯೆ ದಿನ ಸಾಕಷ್ಟು ಶಕ್ತಿ ಇರುತ್ತೆ ಈ ಪ್ರಪಂಚದಲ್ಲಿ, ಈ ನೇಚರಲ್ಲಿ ನಮಗೆ ಯೂನಿವರ್ಸು ಎಷ್ಟೋ ಶಕ್ತಿ ತುಂಬಿರುತ್ತೆ ಅಂತ ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನಮ್ಮ ಮನಸ್ಸಲ್ಲಿ ಯಾವ ರೀತಿ ಪಾಸಿಟಿವ್ ನೆಗೆಟಿವ್ ನಾವು ಯಾವ ರೀತಿ ಥಿಂಕ್ ಮಾಡ್ತಾ ಇರ್ತೀವೋ ಅದೇ ರೀತಿ ನಮಗೆ ಶಕ್ತಿ ಕೂಡ ಇರುತ್ತೆ ಸ್ನೇಹಿತರೆ. ತಪ್ಪದೆ ನೀವು ಈ ಸಣ್ಣ ಪರಿಹಾರನ ಮಾಡಿಕೊಂಡು ನೋಡಿ, ಅದು ಕರಗುವಷ್ಟರಲ್ಲೇ ನಿಮ್ಮ ಕಷ್ಟಗಳಿಗೂ ಕೂಡ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಯಾಕಂದರೆ ನಾವು ಮಾಡುವ ಪ್ರಯತ್ನಗಳಿಂದನೇ ನಮಗೆ ಜಯ ಸಿಗೋದು. ಅದಕ್ಕೋಸ್ಕರ ಪ್ರತಿನಿತ್ಯ ನಾವು ಕೇಳಿಕೊಳ್ಳುವ ಒಂದು ಕೋರಿಕೆ ಏನೇ ಇರಬಹುದು, ಈ ಅಮಾವಾಸ್ಯೆ ದಿನಗಳಲ್ಲಿ ಸಮಯ ಕೂಡ ತಿಳಿಸಿದ್ದೀನಿ. ಆ ಸಮಯದಲ್ಲೇ ನೀವು ಏನೂ ಮಾಡಲಿಲ್ಲ ಅಂದ್ರೂ ಒಂದು ದೀಪಾರಾಧನೆ ಅಂತೂ ಮಾಡೇ ಮಾಡ್ತೀವಿ ನೋಡಿ. ಪ್ರತಿನಿತ್ಯ ಮನೆ ದೇವರಿಗೆ ನಾವು ಮಾಡುವ ದೀಪಾರಾಧನೆ ಸಪ್ರೇಟು. ಈ ರೀತಿ ಸಂಕಲ್ಪದ ದೀಪಗಳು ಅಂತ ಹೇಳ್ತೀವಿ. ವಾರಾಹಿ ದೇವಿಗೆ ನೀವು ಫೋಟೋ ವಿಗ್ರಹ ಏನೂ ಇಲ್ಲ ಅಂದ್ರೂ ತೊಂದರೆ ಇಲ್ಲ ಅಂತ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅದಕ್ಕೂ ಮುಂಚೆ ಕವಿತಾ ಸಿಸ್ಟರ್ ಅಂತಂದ್ಬಿಟ್ಟು, ಹಾಯ್ ಸಿಸ್ಟರ್, ನಾನು ಕುಂಕುಮಾರ್ಚನೆ ಮಾಡ್ತಿದ್ದೀನಿ, ರಿಸಲ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳಿದ್ದಾರೆ. ನಾನು ಇವ್ರಿಗೆ ಕುಂಕುಮಾರ್ಚನೆ ಬಗ್ಗೆ ತಿಳಿಸಿದ್ದೆ, ಅವರು ಫಾಲೋ ಮಾಡಿದ್ದಾರೆ, ತುಂಬ ಒಳ್ಳೆಯದಾಗಿದೆ, ಅದರ ರಿಸಲ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಯಾಕೆಂದರೆ ನಾವು ಮಾಡಿಕೊಳ್ಳುವ ಪರಿಹಾರಗಳು ತಡವಾಗಬಹುದು, ರಿಸಲ್ಟ್ ಮಾತ್ರ ಚೆನ್ನಾಗೇ ಇರುತ್ತೆ. ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನಮಗೆ ಈ ಪಟಿಕ ಬೆಲ್ಲದ ಬಗ್ಗೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಆರೋಗ್ಯ ದೃಷ್ಟಿಯಿಂದ ತುಂಬ ಒಂದು ಪ್ರಥಮ ಸ್ಥಾನ ಪಡೆದಿದೆ ಅಂತ ಹೇಳಬಹುದು. ಅದೇ ರೀತಿ ಈ ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ನಮಗೇನು ಕಾಡ್ತಾ ಇರುತ್ತೆ ಮನೆಯಲ್ಲಿ, ಅದಕ್ಕೆಲ್ಲದಕ್ಕೂ ಯಾವುದೇ ಒಂದು ಕಷ್ಟ ಆಗಿರಬಹುದು, ಎಲ್ಲದಕ್ಕೂ ಒಂದೇ ಉತ್ತರ ಅನ್ನೋ ಥರ ಈ ಪಟಿಕ ಬೆಲ್ಲದ ಅಷ್ಟು ಶಕ್ತಿ ಇರುವಂಥ ಒಂದು ಪರಿಹಾರ ಸ್ನೇಹಿತರೆ. ನಾವು ವಾರಾಹಿ ದೇವಿನ ಮನಸ್ಸಲ್ಲಿ ನೆನೆಸ್ಕೊಳ್ತಾ ಒಂದು ದೀಪನ ಹಚ್ಚಿ ಹೇಳಿದ್ದೀನಿ ನಾನು, ಸಪ್ರೇಟಾಗಿ ಇಟ್ಕೊಳ್ಳಿ. ಒಂದು ಮಣ್ಣಿನ ದೀಪ ಆದರೂ ತೊಂದರೆ ಇಲ್ಲ, ಶ್ರೇಷ್ಠವಾಗಿರುತ್ತೆ ಮಣ್ಣಿನ ದೀಪ. ಆ ದೀಪನ ನೀವು ಹಚ್ಚಿಬಿಟ್ಟು ನಿಮ್ಮ ಮನೆಯಲ್ಲಿ ದೀಪಕ್ಕೆ ನೀವು ಎಣ್ಣೆ, ತುಪ್ಪ ಯಾವುದು ಬಳಸ್ತೀರೋ ಅದೇ ಬಳಸಿ, ಅದರಲ್ಲಿ ಏನೂ ತೊಂದರೆ ಇಲ್ಲ. ಅದು ಬಳಸುವಾಗ ನಾಳೆ ನಿಮ್ಮ ಮನೆಯಲ್ಲಿದ್ದರೂ ತೊಂದರೆ ಇಲ್ಲ, ಅಮಾವಾಸ್ಯೆ ದಿನ ಈ ಒಂದು ಪಟಿಕ ಬೆಲ್ಲನೂ ಕೂಡ ಒಂದು 50 ಗ್ರಾಮು 100 ಗ್ರಾಮು ಎಷ್ಟೋ ತಗೊಂಡು ಬನ್ನಿ. ಹೊಸದಾಗಿ ತಗೊಂಡು ಬಂದರೆ ಆ ಸಿಹಿ ನಿಮ್ಮ ಮನೆಯಲ್ಲಿ ಬಂದಾಗ ಯಾವ ರೀತಿ ಇರುತ್ತೋ ಅದೇ ಥರನೇ ತುಂಬಿಕೊಳ್ಳುತ್ತೆ ಸ್ನೇಹಿತರೆ. ಒಂದು ಸ್ವಲ್ಪ ತಗೊಂಡು ನೀವೊಂದು ಬಟ್ಲಲ್ಲಿ ತಾಯಿಗೆ ಇಡಬಹುದು. ಇಟ್ಟು ಅದರ ಜೊತೆ ಒಂದು ಸ್ವಲ್ಪ ಒಂದು ಚಿಕ್ಕ ತುಂಡು ದೀಪನ ಹಚ್ಚಿರ್ತೀವಿ. ಆ ದೀಪದಲ್ಲೇ ನಿಮ್ಮ ಕಷ್ಟಗಳನ್ನ ನೆನೆಸ್ಕೊಳ್ತಾ ಆ ದೀಪದಲ್ಲಿ ಒಂಚೂರು ಹಾಕಿ ಸ್ನೇಹಿತರೆ, ಅದು ಕರ್ಗೋಗುತ್ತೆ. ಯಾವ ರೀತಿ ಕರ್ಗೋಗುತ್ತೋ ಅದೇ ಥರ ನಿಮ್ಮ ಕಷ್ಟಗಳೂ ಕರ್ಗೋಗುತ್ತೆ. ಅದರಲ್ಲೇ ನಿಮ್ಮ ರಿಸಲ್ಟ್ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಬೇಗ ಕರಗಿಬಿಟ್ಟಿದೆ ಅಂದರೆ ನಿಮಗೆ ಕಷ್ಟಗಳು ಮುಗಿಯೋ ಟೈಮು ಹತ್ರ ಬಂತು ಅಂತಲೇ ಅರ್ಥ. ಸ್ವಲ್ಪ ತಡವಾದರೆ ನಮಗೆ ಆ ಕಡೆ ಈ ಕಡೆ ಆಗಬಹುದು, ಆದರೆ ಆ ತಾಯಿ ಮಾತ್ರ ಕೈ ಬಿಡಲ್ಲ ಸ್ನೇಹಿತರೆ. ಯಾಕಂದರೆ ನಂಬಿಕೆ ಇಟ್ಟು ಈ ದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಜನ ರಿಸಲ್ಟ್ ನೀವು ನೋಡ್ತಾ ಇದ್ದೀರಾ, ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇರೋದು. ಅಮಾವಾಸ್ಯೆ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರನ ನೀವು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ನೀವೇನಾದರೂ ದೇವ್ರ ಫೋಟೋ ಇಟ್ಟು ಏನಾದರೂ ದೀಪ ಬೆಳಗೋದಿದ್ದರೆ, ಆ ವ್ಯವಸ್ಥೆ ಇದ್ದರೆ ಅಲ್ಲೂ ಕೂಡ ಮಾಡ್ಕೊಳ್ಬಹುದು. ಮನೆಯಲ್ಲಾದ್ರೂ ಇನ್ನೂ ಒಳ್ಳೆಯದೇ ಸ್ನೇಹಿತರೆ. ಇದನ್ನು ನೀವು ಮಾಡಿಕೊಂಡು ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿರುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.